ಹಾಗೂ ಅ- ಇದನ್ನು ಪ್ರಾಯೋಜನೆ ಪ್ರಾಯೋಜಿಸಿದ ಇಫ್ಕಾ ಸಂಘಟನೆಯ ಅಂದಿನ ಜಿಲ್ಲಾಧ್ಯಕ್ಷ ಶ್ರೀ ಲೂಯಿಸ್ ಲೋಬೋ ಇವರ ಮುಂದಾಳತ್ವದಲ್ಲಿ ಶ್ರೀ ಆಲ್ವಿನ್ ಕ್ವಾಡ್ರಸ್, ಶ್ರೀ ಜಿತೇಂದ್ರ ಫುಟಾಡೋ, ಡಾಕ್ಟರ್ ನೇರಿ ಕರ್ನೇಲಿಯೋ, ಶ್ರೀ ಪ್ರಶಾಂತ್ ಜತ್ತಣ್ಣ, ಶ್ರೀ ಸಂತೋಷ್ ಡಿಸಿಲ್ವಾ ಹಾಗೂ ದಿವಂಗತ ರಾಬರ್ಟ್ ಫುಟಾಡೋ ಇವರುಗಳ ಸಹಭಾಗಿತ್ವದಲ್ಲಿ ಸನ್ಮಾನ್ಯ ಡಾಕ್ಟರ್ ಜೆರಿ ವಿನ್ಸೆಂಟ್ ಡಯಸ್ ಅವರ ಘನ ಅಧ್ಯಕ್ಷತೆಯಲ್ಲಿ ಪ್ರಾರಂಭಗೊಂಡಿತು. ಈ ಸಂಘಟನೆ ಸಹಕಾರಿ ಸೊಸೈಟಿ ಕಾಯ್ದೆ ಸಾವಿರದ ಎಂಟುನೂರ ಅರವತ್ತು ಅಡಿಯಲ್ಲಿ ನೋಂದಣಿಗೊಂಡು ಮಾಂಡವಿ ಫೋರ್ಟ್ ಕಾಂಪ್ಲೆಕ್ಸ್ನಲ್ಲಿ ತನ್ನ ಕೇಂದ್ರ ಕಚೇರಿಯನ್ನು ಹೊಂದಿದೆ. ಈ ಸಂಸ್ಥೆಯ ಕಾರ್ಯವ್ಯಾಪ್ತಿ ಕರಾವಳಿ ಭಾಗದ ಜಿಲ್ಲೆಗಳಾದ ಉಡುಪಿ, ಉತ್ತರ ಕನ್ನಡ ಹಾಗೂ ದಕ್ಷಿಣ ಕನ್ನಡ ಒಳಗೊಂಡಿದ್ದರೂ ಸದ್ಯಕ್ಕೆ ಇದರ ಕಾರ್ಯವ್ಯಾಪ್ತಿಯನ್ನು ಉಡುಪಿ ಜಿಲ್ಲೆಗೆ ಸೀಮಿತಗೊಳಿಸಿದ್ದೇವೆ. ಕ್ರೈಸ್ತ ಸಮುದಾಯದ ಎಲ್ಲ ವರ್ಗಗಳನ್ನು, ಕಥೋಲಿಕ್, ಪ್ರೊಟೆಸ್ಟೆಂಟ್, ಸಿರಿಯನ್ ಆರ್ಥೋಡಾಕ್ಸ್ ಹಾಗೂ ಇನ್ನಿತರ ಒಳಗೊಂಡ ಜಿಲ್ಲೆಯ ಎಲ್ಲ ಉದ್ಯಮದಾರರು, ವ್ಯಾಪಾರಸ್ಥರು, ವೃತ್ತಿಪರ ವೃತ್ತಿಪರರು ಹಾಗೂ ಕೃಷಿಕರು ಸದಸ್ಯರಾಗಿರುತ್ತಾರೆ. ಅಂದು ಕೇವಲ ಮೂವತ್ತು ಜನ ಆಜೀವ ಸದಸ್ಯರಿಂದ ಪ್ರಾರಂಭಗೊಂಡ ಈ ಸಂಸ್ಥೆ ಇಂದು ನೂರ ಎಪ್ಪತ್ತರ ಗಡಿ ದಾಟಿದೆ ಎಂದು ತಿಳಿಯಲು ಹೆಮ್ಮೆ ಪಡುತ್ತೇವೆ. ಪ್ರಸ್ತುತ ಸಂಘಟನೆಯ ಗೌರವ ಅಧ್ಯಕ್ಷರಾಗಿ ಡಾಕ್ಟರ್ ಜೆರಿ ವಿನ್ಸೆಂಟ್ ಡಯಸ್, ಅಧ್ಯಕ್ಷರಾಗಿ ಸಂತೋಷ್ ಡಿಸಿಲ್ವಾ ಕಾರ್ಕಳ, ಪ್ರಧಾನ ಕಾರ್ಯದರ್ಶಿಯಾಗಿ ಆಲ್ವಿನ್ ಕ್ವಾಡ್ರಸ್ ಕೋಟ ಹಾಗೂ ಖಜಾಂಚಿಯಾಗಿ ಶ್ರೀ ಮ್ಯಾಕ್ಸಿಮ್ ಸಲ್ದಾನ ಉಡುಪಿ ಇವರುಗಳು ಸೇವೆ ಸಲ್ಲಿಸುತ್ತಿದ್ದಾರೆ. ಕಳೆದ ಹನ್ನೆರಡು ವರ್ಷಗಳಲ್ಲಿ ಈ ಸಂಸ್ಥೆಗೆ ತನ್ನ ಸದಸ್ಯರಿಗೆ ಉದ್ಯಮಶೀಲ ಶಿಬಿರಗಳು, ಕಾರ್ಯಾಗಾರಗಳು ಹಾಗೂ ಉದ್ಯಮಕ್ಕೆ ಸಂಬಂಧಿ ಸಂಬಂಧಪಟ್ಟಂತೆ ಜಿಎಸ್ಟಿ, ಆದಾಯ ತೆರಿಗೆ, ಕೇಂದ್ರ ಹಾಗೂ ರಾಜ್ಯ ಬಜೆಟ್ ವಿಚಾರ ವಿನಿಮಯ ಹಾಗೂ ಇನ್ನಿತರ ಕಾನೂನು ಮಾಹಿತಿಗಳನ್ನು ನಡೆಸುತ್ತಾ ಬಂದಿದ್ದೇವೆ. ಕಳೆದ ಐದು ವರ್ಷಗಳಿಂದ ಸಮುದಾಯದ ಅರ್ಹ ಉದ್ಯಮಿಗಳನ್ನು ಗುರುತಿಸಿ ಪ್ರೇರಣಾ ಪ್ರಶಸ್ತಿ ನೀಡಿ ಗೌರವಿಸುವ ಕಾರ್ಯಕ್ರಮವನ್ನು ಮಾಡಿಕೊಂಡು ಬಂದಿರುತ್ತೇವೆ. ಇದೇ ಬರುವ ಅಕ್ಟೋಬರ್ ಎರಡರಂದು ಕಾರ್ಕಳದ ಅತ್ತೂರಿನ ಸೆಂಟ್ ಲಾರೆನ್ಸ್ ಬೆಸಿಲಿಕಾದ ಸಮುದಾಯ ಭವನದಲ್ಲಿ ನಡೆಯುವ ಸಂಘಟನೆಯ ವಾರ್ಷಿಕ ಸಹಮಿಲನ ಮತ್ತು ಪ್ರೇರಣಾ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೈದು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಈ ಕೆಳಗಿನ ವಿಶೇಷ ಸಾಧಕರನ್ನು ಗೌರವಿಸಲಿದ್ದೇವೆ. ಉದ್ಯಮಿಯಾಗಿ ಶ್ರೀ ಫ್ರಾನ್ಸಿಸ್ ಡಿಸೋಜ ಪಲಿಮಾರು, Chairman, F four Holdings India Private Limited ಮತ್ತು ಆಡಳಿತ ನಿರ್ದೇಶಕರು, F four Engineering Private Limited.
ವರ್ಷದ ಮಹಿಳಾ ಉದ್ಯಮಿಯಾಗಿ ಶ್ರೀಮತಿ ಲವಿಟಾ ಅಂದ್ರಾದೆ, ಉಡುಪಿ. ವರ್ಷದ ಯುವ ಉದ್ಯಮಿಯಾಗಿ ಅರುಣ್ ಸುಶೀಲ್ ಕೋಟ್ಯಾನ್, ಸುಭಾಷ್ ನಗರ, ಉಡುಪಿ ಹಾಗೂ ವರ್ಷದ ವರ್ಷದ ಪ್ರಗತಿಪರ ಕೃಷಿಕ ಡಾಕ್ಟರ್ ಜೋಸೆಫ್ ಲೋಬೋ, ಶಂಕರ್ಪುರ ಇವರನ್ನು ನಾವು ಆಯ್ಕೆ ಮಾಡಿದ್ದೇವೆ. ಅಂದೇ ಸಂಜೆ ಅಂದು ಸಂಜೆ ಆರು ಗಂಟೆಗೆ ನಡೆಯುವ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಡಾಕ್ಟರ್ ಜೆರಿ ವಿನ್ಸೆಂಟ್ ಡಯಸ್, ಗೌರವ ಅಧ್ಯಕ್ಷರು, ಕರಾವಳಿ Christian Chamber of Commerce and Industry. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಉಡುಪಿ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷರಾದ ಪರಮ ಪೂಜ್ಯ ಡಾಕ್ಟರ್ ಜೆರಲ್ಡ್ ಐಸಕ್ ಲೋಬೋ ಇವರು ಹಾಗೂ ರೈಟ್ ರೆವರೆಂಡ್ ಹೇಮಚಂದ್ರ, ಧರ್ಮಾಧ್ಯಕ್ಷರು, ಸಿಎಸ್ಐ ಸಭೆ ಇವರುಗಳು ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದ ಮೊದಲು ಈಗಾಗಲೇ ಉದ್ಯಮದಲ್ಲಿ ತೊಡಗಿಕೊಂಡಿರುವ ಹಾಗೂ ಹೊಸದಾಗಿ ಉದ್ಯಮವನ್ನು ಪ್ರಾರಂಭಿಸಲು ಬಯಸುವ ಆಸಕ್ತ ಕ್ರೈಸ್ತ ಯುವ ಉದ್ಯಮಿಗಳಿಗೆ ಪರಿಣತ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀ ವಾಲ್ಟರ್ ನಂದಳಿಕೆ, ಸಂಸ್ಥಾಪಕರು ಹಾಗೂ ಪ್ರಧಾನ ಸಂಪಾದಕರು, ದೈಜಿ ವರ್ಲ್ಡ್ ಹಾಗೂ ಜೆಸಿ ಸೌಜನ್ಯ ಹೆಗಡೆ, ಉದ್ಯಮಿ, ನಿರೂಪಕರು, ಕಾರ್ಪೊರೇಟ್ ತರಬೇತುದಾರರು ಇವರಿಂದ ಮಾಹಿತಿ ಕಾರ್ಯಕ್ರಮ ಕಾರ್ಯಾಗಾರ ನಡೆಯಲಿದೆ. ಸಂಜೆ ವೇದಿಕೆ ಕಾರ್ಯಕ್ರಮದ ನಂತರ ಮನೋರಂಜನಾ ಕಾರ್ಯಕ್ರಮ ಹಾಗೂ ಸದಸ್ಯ ಕುಟುಂಬದ ಕುಟುಂಬದ ಸದಸ್ಯರ ಸಹಮಿಲನದೊಂದಿಗೆ ಈ ಕಾರ್ಯಕ್ರಮ ಕೊನೆಗೊಳ್ಳಲಿದೆ.